Hello everyone, welcome back to my another vlog. So ಈ ವ್ಲಾಗು ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ನನಗೆ ಗೋಲ್ಡ್ ಹಾರನ ನಾನು ತೊಗೊಂಡೆ ಅಲ್ಲ ಲಾಸ್ಟ್ ವ್ಲಾಗಲ್ಲಿ, ಅದರಲ್ಲಿ ನನಗೆ ತುಂಬ ಜನ ನನಗೆ ಕಾಮೆಂಟ್ಸ್ ಮಾಡಿದ್ರಿ, ನೀವು ತೊಗೊಂಡಿದ್ದ ಹಾರದ ಡಿಸೈನ್ಸ್ ತೋರಿಸ್ರಿ, ಮತ್ತು ಹಾರದ ಡೀಟೇಲ್ಸ್ ಹೇಳಿ, ಎಷ್ಟು ಗ್ರಾಮ್ ಆಯಿತು, ದುಡ್ಡು ಎಷ್ಟಾಯಿತು, ಸೊ ಇದು ಎಲ್ಲದನ್ನು ಕೇಳಿದ್ರಿ. ಸೊ ಈ ಎಲ್ಲ ಇನ್ಫಾರ್ಮೇಷನ್ನ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನಾವು ಬ್ಯಾಂಗ್ಳೂರಿಗೆ ಹೋಗೋ ಅಂಥ ಪ್ಲ್ಯಾನ್ ಇದೆ. ಸೊ ಬ್ಯಾಂಗ್ಳೂರಿಗೆ ಹೋಗೋಕ್ಕಿಂತ ಮುಂಚೆ ಸೊ ಕೆಲವೊಂದು ಐಟಮ್ಸ್ನ ನಾನು ತೊಗೊಳ್ಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಮುಂಚೆನೇ. ಸೊ ಅದರಲ್ಲಿ ಈ ಕಲ್ಲು ಒಂದು, ಇದನ್ನು ನಾನು ಆನ್ಲೈನಲ್ಲಿ ನೋಡಿದ್ದೆ, ಬಟ್ ಡಿಸೈನ್ಸ್ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದಾಗ ನನಗೆ ಈ ಥರದ ಕಲ್ಲು ಭಾಳ ಇಷ್ಟ ಆಗಿತ್ತು. ಅವತ್ತಿಂದನೂ ತೊಗೋಬೇಕಂತ ಹುಡುಕ್ತಾ ಇದ್ದೆ. ಬಟ್ ಫೈನಲಿ ನನಗೆ ಇದು ನಾನು ನನ್ನ ಹಸ್ಬೆಂಡ್ ಊರಲ್ಲೇ ಇದ್ದೆ ಅಲ್ಲ, ಸೊ ಅಲ್ಲೇ ಲೋಕಲ್ ಶಾಪಲ್ಲಿ ಸಿಕ್ತು. ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಬ್ಯಾಂಗ್ಳೂರಿಗೆ ಹೋದರೆ ಅಲ್ಲಿ ಬಿಸಿಲು ಇರಲ್ಲ, ಏನೂ ಇಲ್ಲ, ಮತ್ತು ನನಗೆ ಟೈಮು ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಎಲ್ಲ ರೆಡಿ ಮಾಡ್ಕೊಂಡು ಹೋಗೋಣ, ಅಲ್ಲಿ ಯೂಸ್ ಮಾಡ್ಕೊಳ್ಳೋ ಹಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಇದನ್ನು ಫಸ್ಟು ಕಲ್ಲು ತೊಗೊಬಂದಮೇಲೆ ನೀಟಾಗಿ ಒಂದು ಸರಿ ವಾಶ್ ಮಾಡಿ, ಅದಾದಮೇಲೆ ನಾವು ಒಣಗಿರುವಂಥ ಅಕ್ಕಿನ ಚೆನ್ನಾಗಿ ಹಾಕ್ಬಿಟ್ಟು ಈ ಥರ ರುಬ್ಬಿ, ಮತ್ತು ಅದು ಚೆನ್ನಾಗಿ ರುಬ್ಬಿ ಅದೆಲ್ಲ ಕ್ಲೀನ್ ಆದಮೇಲೆ ಮತ್ತೆ ಒಂದ್ಸಲಿ ವಾಶ್ ಮಾಡಿ ಒಣಗಿದ ನಂತರ ಅಡುಗೆ ಎಣ್ಣೆ, ನಾವು ಏನು ಅಡುಗೆಗೆ ಯೂಸ್ ಮಾಡ್ತೀವಿ ಆ ಎಣ್ಣೆ ಮತ್ತು ಅರಿಶಿನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಕಲ್ಲಿಗೆ ಹಚ್ಚಿದ್ರೆ, ಕಲ್ಲಿಗೆ ಹಚ್ಚಿಬಿಟ್ಟು ಒಂದು 2 ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಮತ್ತೆ ಇದನ್ನು ವಾಶ್ ಮಾಡಿದ್ರೆ ಈ ಕಲ್ಲು ರೆಡಿ ಆಗುತ್ತೆ. ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಎಲ್ಲದನ್ನು ರೆಡಿ ಮಾಡ್ಕೊಂಡು ಹೋಗೋಣ, ಬ್ಯಾಂಗ್ಳೂರಿಗೆ ಹೋದ್ಮೇಲೆ ಆಗೋದಿಲ್ಲ, ಯಾಕಂತಂದರೆ ನನಗೆ ಬೆಂಗಳೂರಲ್ಲಿ ಬಿಸಿಲು ಕೂಡ ಬರೋದಿಲ್ಲ ನಮ್ಮ ಮನೆಗೆ. ಅಂದರೆ ಬಾಲ್ಕನಿಯಲ್ಲಿ ಸ್ವಲ್ಪ ಬಿಸಿಲು ಬರುತ್ತೆ, ಬಟ್ ತುಂಬ ಹೊತ್ತಿರೋದಿಲ್ಲ. ಇದನ್ನು ನಾವು ಈ ಕಲ್ಲನ್ನ ನಾವು ಎಣ್ಣೆ ಹಚ್ಬಿಟ್ಟು ಎಷ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ತೀವಿ ಸ್ಟಾರ್ಟಿಂಗು, ಅಷ್ಟು ಚೆನ್ನಾಗಿರುತ್ತೆ, ಗಟ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಇಲ್ಲೇ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ನಾನು ಎಣ್ಣೆನ ಚೆನ್ನಾಗಿ ಹಚ್ತಿದ್ದೀನಿ. ಚೆನ್ನಾಗಿ ಹಚ್ಬಿಟ್ಟು ಇದನ್ನು ಒಂದು 2 ದಿನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇದನ್ನು ಆಮೇಲೆ ವಾಶ್ ಮಾಡಿಕೊಂಡ್ರೆ ನನಗೆ ಈ ಕಲ್ಲು ರೆಡಿ ಆಗುತ್ತೆ ಯೂಸ್ ಮಾಡೋದಕ್ಕೆ. ಸೊ ಇಲ್ಲಿ ನಾನು 2 ದಿನ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಸೊ ಬಿಸಿಲಲ್ಲಿ ಒಣಗಿಸಿ ಇವಾಗ ವಾಶ್ ಮಾಡಿಕೊಂಡ್ರೆ ಈ ಕಲ್ಲು ನನಗಿವಾಗ ರೆಡಿ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಕಲರ್ ಕೂಡ ಬ್ಲ್ಯಾಕ್ ಬಂದಿದೆ. ಸೊ ಇವಾಗ ನನಗೆ ಈ ಕಲ್ಲು ರೆಡಿಯಾಗಿದೆ ಅಷ್ಟೇ ಯೂಸ್ ಮಾಡೋದಕ್ಕೆ. ಸೊ ಅದಾದಮೇಲೆ ನಿಮ್ಮೆಲ್ಲರ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಂತಂದರೆ, ನೀವೆಲ್ಲರೂ ರಿಕ್ವೆಸ್ಟ್ ಮಾಡಿದಂಥ ವಿಡಿಯೋ ಅಂತಂದರೆ ನಾನು ತೊಗೊಂಡಂಥ ಗೋಲ್ಡ್ ಹಾರದ ಡೀಟೇಲ್ಸು. ಸೊ ಗೋಲ್ಡ್ ಹಾರದ ಡೀಟೇಲ್ಸ್ನ ನಾನಿವಾಗ ಶೇರ್ ಮಾಡ್ತೀನಿ. ಸೊ ಹೇಗನ್ನಿಸ್ತು ಗೋಲ್ಡ್ ಹಾರ, ಹೇಗನ್ನಿಸ್ತು ಗೋಲ್ಡ್ ಹಾರ ಡಿಸೈನ್ ಹೇಗನ್ನಿಸ್ತು, ಆಮೇಲೆ ನಾನು ಕೊಟ್ಟಿದ್ದಂಥ ಇನ್ಫಾರ್ಮೇಷನ್ ಎಲ್ಲ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಬನ್ನಿ, ಗೋಲ್ಡ್ ಹಾರದ ಕಂಪ್ಲೀಟ್ ಡೀಟೇಲ್ಸ್ನ ನಾನಿವಾಗ ಶೇರ್ ಮಾಡ್ತಾಯಿದ್ದೀನಿ.
Hi all, welcome back to my channel. So ನನ್ನ ಹಳೆ ವಿಡಿಯೋ ಏನಿದೆ, ಜ್ಯುವೆಲರಿ ಶಾಪಿಂಗ್ ವಿಡಿಯೋ, ಹಾರದ್ದು ನಾನೇನು ಶಾಪಿಂಗ್ ವಿಡಿಯೋನ ಹಾಕಿದ್ದೆ, ಅದು ಕೂಡ ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದೀರಾ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ಗೆ ತುಂಬ ಖುಷಿ ಆಯಿತು. ನನಗೆ ಅರೌಂಡ್ ಒಂದು 11,000 ಜನ, 11,000 ವ್ಯೂಸ್ ಆಗಿದೆ ಅದು. ತುಂಬ ಖುಷಿ ಆಯಿತು ನನಗೆ ಅದು ನೋಡಿ. ಮತ್ತು ತುಂಬ ಜನ ಕಾಮೆಂಟ್ ಕೂಡ ಮಾಡಿದ್ರಿ ನನಗೆ, ಏನಂತಂತಂದರೆ ಎಷ್ಟಾಯಿತು, ಹಾರಕ್ಕೆ ಎಷ್ಟಾಯಿತು, ಮತ್ತು ಹಾರ ಡಿಸೈನ್ ತೋರಿಸಿ ಅಂತಲೂ ಕೂಡ ಮಾಡಿದ್ದೀರಾ, ಮತ್ತು ಹಾರ ಎಷ್ಟು ಗ್ರಾಮ್ ಇದೆ ಅನ್ನೋದನ್ನು ಕೇಳಿದ್ದೀರಾ. ಸೊ ಇವತ್ತು ಇದೆಲ್ಲ ಡೀಟೇಲ್ಸ್ನ ನಾನು ಇವತ್ತು ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಹಾರ ಹೇಗಿದೆ, ಹಾರ ಡಿಸೈನ್ ಹೇಗಿದೆ ಮತ್ತು ಹಾರದ್ದು ದುಡ್ಡು ಎಷ್ಟಾಯಿತು ಎಲ್ಲನೂ ನಾನು ಇವಾಗ ಶೇರ್ ಮಾಡ್ತೀನಿ. ನಾನು ತೊಗೊಂಡಿದ್ದಂಥದ್ದು ಮಲಬಾರ್ ಗೋಲ್ಡಲ್ಲಿ, ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಸೊ ಮಲಬಾರ್ ಗೋಲ್ಡ್ದೇ ಬಾಕ್ಸು. ಹೇಗನ್ನಿಸ್ತು ಹಾರ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮತ್ತು ಹಾರ ಡಿಸೈನ್ ಹೇಗನ್ನಿಸ್ತು ಅನ್ನೋದನ್ನು ನನಗೆ ತಿಳಿಸಿ. ನಾನು ಲಾಸ್ಟ್ ಬ್ಲಾಗಲ್ಲಿ ಹೇಳಿದ ಹಾಗೆ ನಾನು ನೋಡ್ತಿದ್ದಿದ್ದು ಕಾಸಿನ ಹಾರ ಅಂತ ಹೇಳಿದ್ದೆ. ಬಟ್ ಅವತ್ತೇನಾಯ್ತಂತಂದರೆ ಕಾಸಿನ ಹಾರನೇ ನೋಡೋಕ್ಕೆ ಅಂತಲೇ ಹೋಗಿದ್ದು. ಬಟ್ ನಾವು ಮಾಡೋಕ್ಕೆ ಕೂಡ ಹಾಕಿದ್ವಿ ಕಾಸಿನ ಹಾರ. ಬಟ್ ಕಾಸಿನ ಹಾರದ ಡಿಸೈನು ನನಗೆ ಅದು ಇಷ್ಟ ಆಗಲಿಲ್ಲ. ಅವ್ರು ಏನು ಮಾಡಿಕೊಟ್ಟಿದ್ರು ನಮಗೆ ಅದು ತುಂಬ ಜಾತ್ರೆ ಥರ ಅನ್ನಿಸ್ತಿತ್ತು ಅಂತ ಹೇಳಿಬಿಟ್ಟು ಫೈನಲಿ ನಾವು ಅದನ್ನು ಕ್ಯಾನ್ಸಲ್ ಮಾಡಿ ಇವಾಗ ಈ ಒಂದು ಹಾರನ ನಾವು ತೊಗೊಂಬಂದಿದ್ದಂಥದ್ದು. ಬನ್ನಿ ಇವಾಗ ಡಿಸೈನ್ನ ಶೇರ್ ಮಾಡ್ತೀನಿ, ಮತ್ತು ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ತೊಗೊಂಡಂಥ ಹಾರದ ಡಿಸೈನ್ ಬಂದು ಇದು. ಒಂದು ಸೆಕೆಂಡ್. ಸೊ ಹಾರ ಡಿಸೈನ್ ಬಂದು ಇದು. ಒಂದು ನಿಮಿಷ. ಓಕೆ, ಇವಾಗ ನೀಟಾಗಿ ಕಾಣಿಸುತ್ತೆ. ಸೊ ನಾನು ತೊಗೊಂಡಿದ್ದ ಹಾರ ಡಿಸೈನ್ ಬಂದು ಇದು. ಸೊ ನನಗೆ, ನಾನು ಆ್ಯಕ್ಚುಲಿ ಕಾಸಿನ ಸರ ತೊಗೊಳಕ್ಕೆ ಹೋಗಿದ್ದೆ, ಬಟ್ ನನಗೆ ಅದು ಡಿಸೈನ್ ಇಷ್ಟ ಆಗ್ದಲೇ ನನಗೆ ಇವಾಗ ಮತ್ತೆ ಟ್ರೆಂಡಿಂಗಲ್ಲಿದೆ ಅಂತಂದರೆ ಡಬಲ್ ಸ್ಟೆಪ್ ಹಾರಗಳು, ಅದಕ್ಕೆ ಅಂತ ಹೇಳಿಬಿಟ್ಟು ನಾನು ಇವಾಗ ಡಬಲ್ ಸ್ಟೆಪ್ ಹಾರನೇ ತೊಗೊಂಡೆ ಅವತ್ತು. ಇದು ಡಿಸೈನ್ ಬಂದು ಹೀಗಿದೆ. ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ, ಕಂಪ್ಲೀಟಾಗಿ ಪಿಕಾಕ್ ಡಿಸೈನ್ ಇದೆ. ಮತ್ತು ಇಲ್ಲಿ ಕಂಪ್ಲೀಟಾಗಿ ಇದು ಗೋಲ್ಡೇ ಇದೆ, ಏನು ಸ್ಟೋನ್ಸ್ ಆಗಲಿ ಏನೂ ಇಲ್ಲ. ಮತ್ತು ಇಲ್ಲಿ ಲಕ್ಷ್ಮಿ ಇದೆ, ಲಕ್ಷ್ಮಿಗೆ ಕೆಳಗಡೆನೂ ಇಲ್ಲಿ ಒಂದು ಲಕ್ಷ್ಮಿ ಇದೆ, ಮತ್ತು ಇಲ್ಲಿ ಪಿಕಾಕ್ ಡಿಸೈನ್ಸ್ ಇದೆ. ಅದಕ್ಕೆ ಈ ಥರ ಒಂದು ಏನು ಹೇಳ್ತಾರೆ ಗುಂಡಿನ ಥರ ಇದು ಡಿಸೈನ್ ಮಾಡಿದ್ದಾರೆ ಅಷ್ಟೇ. ಈ ಕಡೆನೂ ಪಿಕಾಕ್ ಡಿಸೈನ್ಸ್ ಬರುತ್ತೆ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಶಂಕು ಇದೆ, ಮತ್ತು ಇಲ್ಲಿ ಮಧ್ಯ ಮಧ್ಯ ಒಂದೊಂದು ಸ್ಟೋನ್ಸ್ ಬಂದಿದೆ. ಸೊ ಇಲ್ಲಿ ಆಲ್ಮೋಸ್ಟ್ 6 ಸ್ಟೋನ್ಸ್ ಇದೆ, 6 ಸ್ಟೋನ್ಸ್ ಇದ್ದಾವೆ ಇದರಲ್ಲಿ ಅಷ್ಟೇ. ಅದಾದಮೇಲೆ ಇಲ್ಲಿ ಶಂಕು ಚಕ್ರ ಥರ ಡಿಸೈನ್ಸ್ ಕೊಟ್ಟಿದ್ದಾರೆ. ಸೊ ಇದೇ ಹಾರನ ನಾವು ಅವತ್ತು ತೊಗೊಂಡಿದ್ದು. ಹಾರ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮರಿಬೇಡಿ.
ಮತ್ತು ಇಲ್ಲಿ ನಾನು ಹಾರ ಸ್ಯಾರಿಗೆ ಹಾಕ್ಕೊಂಡ್ರೆ ಹೇಗೆ ಕಾಣುತ್ತೆ ಅನ್ನೋದು ಮತ್ತು ಎಷ್ಟು ಲೆಂತ್ ಬರುತ್ತೆ ಅನ್ನೋದನ್ನು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಆಲ್ಮೋಸ್ಟ್ 3/4 ಲೆಂತ್ ಬರುತ್ತೆ. ತುಂಬ ಉದ್ದ ಬೇಕಂತಂದರೆ ನಾವು ಹಿಂದ್ಗಡೆ ಏನು ಥ್ರೆಡ್ ಇದೆ ಅದನ್ನು ಸ್ವಲ್ಪ ಉದ್ದ ಮಾಡ್ಕೋಬೋದು. ಬಟ್ ನನಗಿದು ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಇಷ್ಟು ಲೆಂತ್ ಇದ್ದರೆ ಸಾಕು ಅಂತ ಅನ್ನಿಸ್ತು. ಮತ್ತು ಇದಕ್ಕೊಂದು ಸಣ್ಣ ಚೋಕರ್ ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಇಲ್ಲ ಹೆವಿ ಚೋಕರ್ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ನಾನು ಸ್ಯಾರಿಗೆ ಹಾಕ್ಕೊಂಡು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸುತ್ತೆ ಸ್ಯಾರಿಗೆ ಮತ್ತು ಎಷ್ಟು ಲೆಂತ್ ಬರುತ್ತೆ ಎಲ್ಲದನ್ನು ತೋರಿಸ್ತಾ ಇದ್ದೀನಿ ಇಲ್ಲಿ ಅಷ್ಟೇ. ಸೊ ಹತ್ರದಿಂದನೂ ತೋರಿಸ್ತಾ ಇದ್ದೀನಿ ಡಿಸೈನ್ ಇನ್ನೊಂದ್ಸಲಿ ನೋಡ್ಕೊಳ್ಳಿ ಅಂತ. ನಿಮಗೇನಾದರೂ ಇದೇ ಥರ ಡಿಸೈನ್ ಬೇಕಂತಂದರೆ ನೀವು ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಮಲಬಾರ್ ಗೋಲ್ಡಲ್ಲಿ ಹೋಗ್ಬಿಟ್ಟು ನೀವು ಕೇಳಿದ್ರೆ ಇದೇ ಥರ ಡಿಸೈನ್ನ ಅವ್ರು ಮಾಡಿಕೊಡ್ತಾರೆ ಮಲಬಾರ್ ಗೋಲ್ಡ್ ಅವರು. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಇದೇ ಥರ ಹಾರ ಮಾಡಿಸ್ಕೊಬೇಕು, ಇದೇ ಡಿಸೈನ್ ನಿಮ್ಗೆ ಇಷ್ಟ ಆಗಿ ಇದೇ ಥರ ಮಾಡಿಸ್ಕೊಬೇಕಂತಂದರೆ ಜಸ್ಟ್ ಸ್ಕ್ರೀನ್ಶಾಟ್ ತೊಗೊಂಡು ಹೋಗ್ಬಿಟ್ಟು ನೀವು ಮಲಬಾರ್ ಗೋಲ್ಡಲ್ಲಿ ತೋರಿಸಿದ್ರೆ ಸಾಕು, ಅವ್ರು ಇದೇ ಥರ ಹಾರನ ನಾನು ನಿಮಗೆ ಮಾಡಿಕೊಡ್ತಾರೆ. ಬಟ್ ನನ್ನ ಹತ್ರ ಏನು ಇದ್ರದ್ದು ಏನು ಕೋಡ್ ಇರುತ್ತಲ್ಲ, ಬಾರ್ ಕೋಡ್ ಇಲ್ಲ. ಬಾರ್ ಕೋಡ್ ಇದ್ದಿದ್ರೆ ಅದನ್ನು ಕೂಡ ನಾನು ಶೇರ್ ಮಾಡ್ತಾಯಿದ್ದೆ. ಸೊ ಸದ್ಯಕ್ಕೆ ನನ್ನ ಹತ್ರ ಬಾರ್ ಕೋಡ್ ಇಲ್ಲ, ಹಾಗಾಗಿ ನಾನು ಡಿಸೈನ್ನೇ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಹೇಗನ್ನಿಸ್ತು ಡಿಸೈನ್ ನನಗೆ ತಿಳಿಸಿ. ಇಷ್ಟು. ಸೊ ನೆಕ್ಸ್ಟು ಇವಾಗ ನಾನು ಈ ಒಂದು ಹಾರದ್ದು ಟೋಟಲ್ ಗ್ರಾಮ್ ಎಷ್ಟಿದೆ ಇದು ಹಾರ, ಮತ್ತು ಇದಕ್ಕೆ ನಾನು ಎಷ್ಟು ದುಡ್ಡನ್ನು ಪೇ ಮಾಡಿದೆ, ಸೊ ಇದೆಲ್ಲ ಡೀಟೇಲ್ಸ್ನ ನಾನು ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ.
ಆ್ಯಂಡ್ ಇದು ಟೋಟಲ್ ವೆಯ್ಟ್ ಎಷ್ಟಿದೆ ಅಂತ ಹೇಳಿದ್ರೆ, ಟೋಟಲ್ ಇದ್ರ ವೆಯ್ಟ್ ಬಂದು 65 ಗ್ರಾಮ್ ಇದೆ. 65 ಗ್ರಾಮ್ ಆಯಿತು. ಸೊ ನಾವು ಮುಂಚೆ ಹಾಕಿದ ಹಾರ ಬಂದು ನಾವು ಹಾಕಿದ್ದು 60 ಗ್ರಾಮ್ಗೆ, ಬಟ್ ಅದು ಬಂದಿದ್ದು 75 ಗ್ರಾಮಿಗೆ ಬಂದಿತ್ತು. ಒಂಥರ ಜಾತ್ರೆ ಥರ ಅನ್ನಿಸ್ತಿತ್ತು ಅಂತ ಹೇಳ್ಬಿಟ್ಟು ನಾವು ಅದನ್ನು ಕ್ಯಾನ್ಸಲ್ ಮಾಡಿ ಫೈನಲಿ ನಾವು ತೊಗೊಂಡಿದ್ದು ಈ ಹಾರ. ಇದು ಬಂದು ಹೇಳ್ದಾಗ 65 ಗ್ರಾಮ್ಸ್ ಇದೆ. ಮತ್ತು ಇದ್ರದ್ದು ಅಮೌಂಟ್ ಬಂದು 5,70,000 ಆಗಿತ್ತು ಅವತ್ತಿನ ರೇಟ್ಗೆ. ನಾವು ತೊಗೊಂಡಿದ್ದ ಟೈಮಲ್ಲಿ 7,000 ಸಮಥಿಂಗ್ ಏನೋ ಇತ್ತು. 5,70,000 500 400 ಎಷ್ಟೋ ಆಗಿತ್ತು. ಟೋಟಲ್ ಅಮೌಂಟ್ ಇದು 5,70,500 ರುಪೀಸ್ ಆಗಿತ್ತು. ಮತ್ತು ಇನ್ನೂ ಒಂದು ಖುಷಿ ವಿಷಯ ಏನಂತಂದರೆ, ಇದನ್ನು ನಾನೇನು ಸೇವ್ ಮಾಡಿದ್ದೆ, ನಾನು ಅರ್ನ್ ಮಾಡಿದ್ದೆ. ಸೊ ನನ್ನ ಓನ್ ಅರ್ನಿಂಗ್ಸಲ್ಲಿ ತೊಗೊಂಡಂಥ ಹಾರ. ಸೊ ಅದಕ್ಕೆ ನನಗೆ ಭಾಳ ಖುಷಿ ಇದೆ ಇದ್ರ ಬಗ್ಗೆ. ಮತ್ತು ಆಲ್ರೆಡಿ ನಾನು ಇದನ್ನು ಶೇರ್ ಮಾಡಿದ್ದೆ ಕೂಡ ಒಂದು, ನೀವು ನೋಡಿರ್ತೀರ ನನ್ನ ನಾಮಕರಣ ವ್ಲಾಗಲ್ಲಿ ನಾನು ಇದು ಹಾರ ಹಾಕಿದ್ದೀನಿ. ಇದನ್ನು ತೊಗೊಂಡಿದ್ದು ನನ್ನ ನಾಮಕರಣ, ಸಾರಿ, ಪಾಪು ನಾಮಕರಣಕ್ಕೆ ಅಂತಲೇ ಹೇಳಿಬಿಟ್ಟು ನಾನಿದು ಹಾರ ತೊಗೊಂಡಿದ್ದು. ಅದಾದಮೇಲೆ ಪಾಪು ನಾಮಕರಣದ ವಿಡಿಯೋ ಶೇರ್ ಮಾಡಿದ ಮೇಲೆ ನಾನು ಇದು ಡೀಟೇಲ್ಸ್ನ ಶೇರ್ ಮಾಡ್ತಾಯಿದ್ದೀನಿ. I hope ನನ್ನ ಹಾರ ಡಿಸೈನ್ ಇಷ್ಟ ಆಗಿದೆ ಮತ್ತು ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಆ್ಯಂಡ್ ನಿಮ್ಗೆಲ್ಲರಿಗೂ ಹೇಗೆ ಅನ್ನಿಸ್ತು ಹಾರ ಡಿಸೈನು ಮತ್ತು ಇನ್ನೇನಾದರೂ ಬೇರೆ ಥರ ವೀಡಿಯೋಸ್ ಬೇಕಾ, ಹೇಗೆ ಬರ್ತಿದೆ ವೀಡಿಯೋಸ್ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಷ್ಟು ಇವತ್ತಿನ ವ್ಲಾಗ್. I hope ನಾನು ಏನು ಕೊಟ್ಟೆ ಡೀಟೇಲ್ಸು, ಹಾರದ್ದು ಡಿಸೈನ್ ಡೀಟೇಲ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. And ನೀವು ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Love you all. Take care. Bye. Next ವ್ಲಾಗಲ್ಲಿ ಸಿಗೋಣ. ಬಾಯ್.